ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಬುಧ ಗ್ರಹದ ಒಂದು ಸ್ವಲ್ಪ ಗುಣಲಕ್ಷಣಗಳ ಬಗ್ಗೆ ಮಾತಾಡೋಣ ಅಂತ ತೊಗೊಂಬಂದಿದ್ದೀನಿ. ಕಳೆದ ವಿಡಿಯೋಗಳಲ್ಲಿ ನಾವು ಶುಕ್ರ ಮತ್ತು ಚಂದ್ರ ಮತ್ತು ಸೂರ್ಯಗ್ರಹದ ಬಗ್ಗೆ ಮಾತಾಡಿದ್ವಿ. ಈಗ ಬುಧಗ್ರಹ ಬುಧಗ್ರಹ ಗ್ರಹಗಳಲ್ಲಿ ಅತ್ಯಂತ ಸೌಮ್ಯವಾದ ಗ್ರಹ ಮತ್ತು ಎಲ್ಲ ರೀತಿಯ ಒಂದು ಮಿಶ್ರ ಪ್ರತಿಕ್ರಿಯೆಯನ್ನು ಕೊಡ್ತಕ್ಕಂಥ ಒಂದು ಶುಭ ಗ್ರಹ ಇದು. ಹಾಗಾಗಿ ಬುಧಗ್ರಹದ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡ. ಬುಧಗ್ರಹದ ಅಧಿದೇವತೆ ಬಂದು ವಿಷ್ಣು. ಬುಧಗ್ರಹದ ಅಧಿದೇವತೆ ವಿಷ್ಣು ಗ್ರಹ. ಸೊ ನಾವು ವಿಷ್ಣು ಗ್ರಹ ಆರಾಧನೆ ಮಾಡೋದ್ರಿಂದ ಬುಧಗ್ರಹದ ಒಂದು ಎಲ್ಲ ಫಲಗಳನ್ನು ಪಡ್ಕೋಬೋದು. ಮತ್ತು ವಿಷ್ಣು ಸಹಸ್ರನಾಮ, ವಿಷ್ಣು ಪೂಜೆ, ಸತ್ಯನಾರಾಯಣ ಸ್ವಾಮಿ ವ್ರತ ಇವುಗಳೆಲ್ಲ ಮಾಡೋದ್ರಿಂದ ಬುಧ ಯಾರಾದರೂ ಜಾತಕದಲ್ಲಿ ನೀಚ ಆಗಿದ್ದರೆ ಅಥವಾ ಬುಧ ಶತ್ರು ಸ್ಥಾನದಲ್ಲಿದ್ದರೆ ಆ ಈ ಒಂದು ಪೂಜೆ ಪುನಸ್ಕಾರಗಳು ವಿಷ್ಣು ಆರಾಧನೆ ಮಾಡೋದ್ರಿಂದ ಬುಧನ ಒಂದು ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗ್ಬೋದು. ಇನ್ನು ಬುಧನ ಸ್ವಕ್ಷೇತ್ರ ಬಂದು ಮಿಥುನ ರಾಶಿ ಮತ್ತು ಕನ್ಯಾ ರಾಶಿ. ಈ ಎರಡು ರಾಶಿಗಳು ಬುಧನ ರಾಶಿಗಳು. ಅದರಲ್ಲೂ ಕನ್ಯಾ ರಾಶಿ ಬುಧನಿಗೆ ಶ್ರೇಷ್ಠವಾದ ಮನೆ. ಯಾಕೆಂದರೆ ಇದು ಸ್ವಕ್ಷೇತ್ರನೂ ಹೌದು, ಇಲ್ಲೇ ಉಚ್ಚನಾಗ್ತಾನೆ, ಇಲ್ಲೇ ಮೂಲ ತ್ರಿಕೋಣ ಆಗ್ತದೆ. ಸೊ ಹಂಗಾಗಿ ಬುಧನಿಗೆ ಇದು ತುಂಬ ಶ್ರೇಷ್ಠವಾದ ಮನೆ, ತುಂಬ ಪವರ್ಫುಲ್ ಹೌಸ್ ಕನ್ಯಾ ರಾಶಿ ಬುಧನಿಗೆ. ಇನ್ನು ಬುಧನ ಉಚ್ಚ ರಾಶಿ ಬಂದು ಕನ್ಯಾ ರಾಶಿ. ಬುಧ ಉಚ್ಚನಾಗೋದೇ ಕನ್ಯಾ ರಾಶಿಯಲ್ಲಿ. ಇನ್ನು ಬುಧ ನೀಚ ಆಗೋದು ಅದರ ಆಪೋಸಿಟು ಮೀನ ರಾಶಿಯಲ್ಲಿ ನೀಚ ಆಗ್ತಾನೆ ಬುಧ. ಬುಧ ಮೀನ ರಾಶಿಗೆ ಬಂದಾಗ ಅಲ್ಲಿ ನೀಚ ಆಗ್ತಾನೆ. ಅಲ್ಲಿ ತನ್ನ ಒಂದು ಏನೋ ಮೈನಸ್ ಅಂತೀವಲ್ಲ, ನೆಗೆಟಿವ್ ಎನರ್ಜಿ ಅಥವಾ ಕುಂದು ಕೊರತೆಗಳೆಲ್ಲ ಮೀನರಾಶಿಯಲ್ಲಿದ್ದರೆ ಆ ಒಂದು ಫಲ ಅನುಭವಿಸ್ಬೇಕಾಗ್ತದೆ. ಮತ್ತು ಶ್ರೇಷ್ಠ ಮನೆಗಳು ಬಂದು ಬುಧ ಎಲ್ಲೆಲ್ಲಿದ್ದರೆ ನಮ್ಮ ಜಾತಕದಲ್ಲಿ ಒಳ್ಳೇದು ಅಂದರೆ ಲಗ್ನದಲ್ಲಿ ಒಂದೇ ಅಂದರೆ ಒಂದರಲ್ಲಿ, ಎರಡರಲ್ಲಿ, ಮೂರರಲ್ಲಿ, ನಾಲ್ಕು, ಐದು, ಏಳು, ಒಂಬತ್ತು, ಹತ್ತು, ಹನ್ನೊಂದರಲ್ಲಿ ಇಷ್ಟು ಮನೆಗಳಲ್ಲೂ ಬುಧ ಇದ್ದರೆ ಒಳ್ಳೆ ಫಲ ಕೊಡ್ತಾನೆ, ಒಳ್ಳೆ ರಿಸಲ್ಟ್ ನಾವು ತೊಗೋಬೋದು. ಇನ್ನು ಬುಧನ ಬಣ್ಣ ಬಂದು ಹಸಿರು. ಹಸಿರು ಬಣ್ಣ ಬುಧನ ಫೇವ್ರೆಟ್ ಕಲರು. ಸೊ ಬುಧ ಯಾರ ಜಾತಕದಲ್ಲಿ ಚೆನ್ನಾಗಿರುತ್ತೋ ಅವ್ರ ಬುಧ ಹಸಿರು ಬಣ್ಣ ಹೆಚ್ಚಾಗಿ ಬಳಸೋದ್ರಿಂದ ಅವರ ಬುದ್ಧಿ ಮತ್ತು ಅವರ ಕೌಶಲ್ಯತೆ ಇನ್ನೂ ಹೆಚ್ಚಾಗ್ತದೆ. ಇನ್ನು ಬುಧನ ಲೋಹ ಬಂದು ಚಿನ್ನ. ಕೆಲವರು ಬೆಳ್ಳಿ ಎಲ್ಲ ಅಂತ ಕೆಲವೊಂದು ಕಡೆ ಇದು ಮಾಡ್ತಾರೆ, ಅದೇ ಆ್ಯಕ್ಚುಲಿ ಬಂದು ಚಿನ್ನನೇ, ಚಿನ್ನ ತಗೋಬೇಕು. ಇನ್ನು ಬುಧನ ಹರಳು ಬಂದು ಪಚ್ಚೆ, ಹಸಿರು ಪಚ್ಚೆ ಅಂತ ಬರುತ್ತೆ. ಯಾರ ಜಾತಕದಲ್ಲಿ ಬುಧ ಕೇಂದ್ರ ಸ್ಥಾನಗಳಲ್ಲಿ ಅಥವಾ ಈ ಥರ ಇಷ್ಟು ಮನೆಗಳಲ್ಲಿದ್ದರೆ, ಅದು ಬುಧನ ಬುಧ ಚೆನ್ನಾಗಿದ್ದರೆ ಅವ್ರು ಪಚ್ಚೆ ಧರಿಸೋದ್ರಿಂದ ಇನ್ನೂ ಹೈಲಿ ಟ್ಯಾಲೆಂಟೆಡ್ ಹುಡುಗರು ಆಗ್ತಾರೆ, ಹೈಲಿ ಉತ್ತಮ ಜೀವನಕ್ಕೆ ದಾರಿ ಮಾಡ್ಕೋತಾರೆ. ಇನ್ನು ಬುಧನ ಪ್ರಾಣಿ ಬಂದು ಮಕರ ಪ್ರಾಣಿ. ಮಕರ ಅಂತ ನೀವು ನೋಡಿದ್ರೆಲ್ಲ ಗೊತ್ತಿಲ್ಲ, ಇದು ತುಂಬ ಹಳೆಯ ಕಾಲದ ಪ್ರಾಣಿ ಮಕರ ಪ್ರಾಣಿ. ನಾನಾ ಥರ ಒಂದು ವಿಚಿತ್ರವಾಗಿರುತ್ತೆ. ಅದು ಯಾವ ಥರ ಒಂದು ನಿಮಗೆ ತೋರಿಸ್ತೀನಿ ಒಂದು ಫೋಟೋ. ಅದು ಈಗಿನ ಕಾಲದಲ್ಲಂತೂ ಈ ನಾವು ನೋಡೋಕ್ಕೆ ಸಿಗೋದಿಲ್ಲ ಈ ಮಕರ ಪ್ರಾಣಿ. ಹಾಗಾಗಿ ಇದು ಮಕರ ಪ್ರಾಣಿ ಬುಧನ ಪ್ರಾಣಿ. ವೃಕ್ಷ ಬಂದು ಉತ್ತರಾಣಿ. ಉತ್ತರಾಣಿ ಗಿಡ ಬರುತ್ತಲ್ಲ, ಆ ಒಂದು ವೃಕ್ಷ ವನಸ್ಪತಿ, ಬುಧನ ವನಸ್ಪತಿ ಅದು ಉತ್ತರಾಣಿ.
ಇನ್ನು ಬುಧ ದಿಕ್ಕು ಬಂದು ಈಶಾನ್ಯ ದಿಕ್ಕು. ಕೆಲವರು ಉತ್ತರ ಅಂತಾರೆ, ಉತ್ತರ ಈಶಾನ್ಯ, ಅದರಲ್ಲೂ ಉತ್ತರ ಈಶಾನ್ಯ ಬುಧನ ದಿಕ್ಕು. ಇನ್ನು ಬುಧನ ಏನೇನು ಉದ್ಯೋಗಕ್ಕೆ ಸಂಬಂಧಪಡ್ತಾನಂದರೆ ಬ್ಯಾಂಕು, ಬ್ಯಾಂಕ್ ಸಂಬಂಧಪಟ್ಟಿದ್ದ ಕೆಲಸಗಳು, ಆಮೇಲೆ ಸರ್ವೆ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟ ಕೆಲಸಗಳು, ಕ್ಲರ್ಕು, ಆಮೇಲೆ ಅಕೌಂಟೆಂಟು, ಆಮೇಲೆ ಅಸಿಸ್ಟೆಂಟ್ ವರ್ಕ್ಸು, ಆಮೇಲೆ ಆ್ಯಂಕರಿಂಗ್ ಆ್ಯಂಕರಿಂಗ್ ಮಾಡ್ತೀವಲ್ಲ, ಎಸ್ಪೆಷಲಿ ಆ್ಯಂಕರಿಂಗ್ ಮಾಡ್ತೀವಲ್ಲ, ಅದಕ್ಕೆಲ್ಲ ಬುಧ ತುಂಬ ಟ್ಯಾಲೆಂಟೆಡ್ ಆಗಿರ್ತಾನೆ. ಇನ್ನು ಕಾಯಿಲೆ ವಿಚಾರಕ್ಕೆ ಬರೋದಾದರೆ ಚರ್ಮ ರೋಗ, ನರದೌರ್ಬಲ್ಯ, ಬ್ರೈನ್ಗೆ ಸಂಬಂಧಪಟ್ಟಿದ್ದ ವಿಚಾರಗಳೆಲ್ಲ ಬುಧನ ವಿಚಾರಕ್ಕೆ ಬರುತ್ತೆ. ಹಾಗಾಗಿ ನಾವು ಬ್ರೈನ್ ವಿಚಾರಕ್ಕೆ ಸಂಬಂಧಪಟ್ಟಿದ್ದು ನರ, ಚರ್ಮ ಇವು ಎಲ್ಲ ಕಾಯಿಲೆಗಳು ತೊಂದರೆ ಅನುಭವಿಸ್ತಾ ಇದೀವಿ ಅಂದರೆ ಬುಧನ ಪರಿಸ್ಥಿತಿ ನೋಡ್ಕೋಬೇಕು ಹೇಗಿದೆ ಅಂತ. ಇನ್ನು ಬುಧನ ಧಾನ್ಯ ಬಂದು ಹೆಸರು ಬೇಳೆ, ಹೆಸರು ಬೇಳೆ ಬುಧನ ಧಾನ್ಯ ಅದು. ಇನ್ನು ಶರೀರದಲ್ಲಿ ಬುಧನು ಮೂಗು ಮತ್ತು ಬೆರಳುಗಳನ್ನು ಪ್ರತಿನಿಧಿಸ್ತಾನೆ. ಮೂಗು ಮತ್ತು ಬೆರಳುಗಳು ಬುಧನ ಒಂದು ಶರೀರದ ಅಂಗಗಳು. ಬುಧನ ಒಂದು ಜೀವಿ ಇದು ಜಾತಕದಲ್ಲಿ ಮನುಷ್ಯನಿಗೆ ಜೀವಿತಾವಧಿಯ ಒಂದು ಕಾಲಾವಧಿ ಬಂದು ಹದಿನೇಳು ವರ್ಷ ಬುಧನ ತಮ್ಮ ಒಂದು ಮನುಷ್ಯನ ಜೀವಿತಾವಧಿಯಲ್ಲಿ ಬಂದು ಹೋಗ್ತಾನೆ, ಹದಿನೇಳು ವರ್ಷ. ಇನ್ನು ಬುಧನ ವಾಸಸ್ಥಾನ ಮನೆಯಲ್ಲಿ ಓದುವ ಕೋಣೆ, ಲಿವಿಂಗ್ ಏರಿಯಾ, ವಿಶ್ರಾಂತಿ ರೂಮ್, ಇವು ಬುಧನ ಒಂದು ವಾಸಸ್ಥಾನದ ಮನೆಗಳು. ನೋಡಿಗಳೇ, ಇದು ಬುಧನ ಒಂದು ಸಂಪ ಸಂಕ್ಷಿಪ್ತ ಮಾಹಿತಿ. ನಿಮಗೇನಾದರೂ ಇಷ್ಟ ಆದರೆ. ಮತ್ತು ಬುಧ ಇನ್ನೊಂದು ವಿಚಾರ ಏನಂದರೆ, ಬುಧ ಹಗಲು ಮತ್ತು ರಾತ್ರಿ ಎರಡರಲ್ಲೂ ಬಲಿಷ್ಠನಾಗಿರ್ತಾನೆ. ಎರಡು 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 ಟೈಮಲ್ಲೂ ಒಳ್ಳೆ ಫಲ ಕೊಡ್ತಾನೆ. ಕೆಲವು ಗ್ರಹಗಳು ರಾತ್ರಿಯಲ್ಲಿ ಮಾತ್ರ, ಕೆಲವು ಗ್ರಹಗಳು ಹಗಲಲ್ಲಿ ಮಾತ್ರ ಫಲ ಕೊಟ್ಟರೆ ಬುಧ ಮಾತ್ರ ಹಗಲು ಮತ್ತು ರಾತ್ರಿ ಎರಡರಲ್ಲೂ ಫಲ ಕೊಡ್ತಾನೆ. ಹಾಗಾಗಿ ಬುಧ ಜಾತಕದಲ್ಲಿ ಎಷ್ಟು ಚೆನ್ನಾಗಿದ್ರೆ ಅಷ್ಟು ನಾವು ಬುದ್ಧಿವಂತರಾಗಿ ಬಾಳೋದಕ್ಕೆ ಚಾನ್ಸಸ್ ಇರುತ್ತೆ. ಇದು ಇವತ್ತಿನ ವಿಚಾರ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ದಯವಿಟ್ಟು ನಿಮಗೆ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ ವಿಡಿಯೋನ. ಆಮೇಲೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಒಂದಷ್ಟು ಒಳ್ಳೆಯ ವಿಚಾರಗಳು ನಿಮಗೆ ಬರ್ತಾನೆ ಇರ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ರಾಹು ಅಥವಾ ಕೇತು ಯಾವುದಾದ್ರೂ ಒಂದು ಗ್ರಹ ತೊಗೊಬರ್ತೀನಿ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ ಗೆಳೆಯರೆ.